ಕೇಂದ್ರ ಸಚಿವ ಅಮಿತ್ ಶಾ ಅವರು ಅಂಬೇಡ್ಕರ್ ಅವರಿಗೆ ಅವಮಾನ ಮಾಡಿದ್ದಾರೆ. ಅಮಿತ್ ಶಾ ಇದುವರೆಗೂ ಕ್ಷಮೆ ಕೇಳಿಲ್ಲ, ಹಾಗಾಗಿ ಸಾರ್ವಜನಿಕವಾಗಿ ಕ್ಷಮೆ ಕೇಳಬೇಕು ಎಂದು ಹಾಸನದಲ್ಲಿ ಸಂಸದ ಶ್ರೇಯಸ್ ಪಟೇಲ್ ಹೇಳಿದ್ದಾರೆ. ಇವರು ಹಾಸನದಲ್ಲಿ ಮಾತನಾಡಿ, ಕ್ಷಮೆ ಕೇಳದಿದ್ರೆ ಜನ ದಂಗೆ ಏಳ್ತಾರೆ, ಅಮಿತ್ ಶಾ ವಿರುದ್ಧ ಹೋರಾಟ ಮಾಡಬೇಕಾಗತ್ತೆ. ಕೂಡಲೇ ಪ್ರಧಾನಮಂತ್ರಿ ಅವರು ಅಮಿತ್ ಶಾ ಅವರ ರಾಜೀನಾಮೆ ಪಡೆಯಬೇಕು. ಸಿಡಿ ಹಂಚಿದ್ದೇ ಹಾಸನ ಜಿಲ್ಲೆಗೆ ಕಾಂಗ್ರೆಸ್ ಕೊಡುಗೆ ಎಂಬ ಕೇಂದ್ರ ಸಚಿವ ಎಚ್.ಡಿ. ಕುಮಾರಸ್ವಾಮಿ ಹೇಳಿಕೆ ವಿಚಾರಕ್ಕೆ ಸಂಬಂಧಿಸಿದಂತೆ ಸಂಸದ ಶ್ರೇಯಸ್ ಪಟೇಲ್ ತಿರುಗೇಟು ನೀಡಿದ್ದಾರೆ. ಕುಮಾರಸ್ವಾಮಿ ಅವರು ಸಿಡಿ ಪದ ಬಳಕೆ ಮಾಡಿರುವುದು ಸರಿಯಲ್ಲ, ಸರ್ಕಾರದ ಉಪಮುಖ್ಯಮಂತ್ರಿ ಬಗ್ಗೆ ಸಣ್ಣದಾಗಿ ಮಾತನಾಡಿದ್ದಾರೆ. ಕುಮಾರಸ್ವಾಮಿ ಅವರ ಮನೆತನ ಏನು, ಆ ರೀತಿ ಮಾತನಾಡಬಾರ್ದಿತ್ತು. ಈಗಲೂ ಸಿಡಿ ವಿಚಾರವನ್ನೇ ಮಾತನಾಡ್ತಾ ಇದ್ದಾರೆ. ಅವರಿನ್ನೂ ಅದೇ ಗುಂಗಿನಲ್ಲಿ ಇದ್ದು ಅವರು ರಾಜಕಾರಣಕ್ಕೋಸ್ಕರ ಏನು ಬೇಕಾದ್ರೂ ಮಾತನಾಡ್ತಾರೆ ಎಂದ್ರು.
ರಾಜ್ಯಸಭೆಯಲ್ಲಿ ಕೇಂದ್ರ ಸರ್ಕಾರದ ಸಚಿವರಾದ, ಕೇಂದ್ರ ಸಚಿವರಾದಂತಹ ಅಮಿತ್ ಶಾ ಅವರು ಒಂದು ಹೇಳಿಕೆಯನ್ನ ಕೊಡ್ತಾರೆ. ನಮ್ಮ ಸಂವಿಧಾನ ಶಿಲ್ಪಿ ಬಿ.ಆರ್. ಅಂಬೇಡ್ಕರ್ ಅವರ ಬಗ್ಗೆ ತುಚ್ಛವಾಗಿ ಮಾತಾಡ್ತಾರೆ. ಅದನ್ನ ನೀವೆಲ್ಲ ಮಾಧ್ಯಮ ಮಿತ್ರರು ಸಹ ಇಡೀ ದೇಶ ಗಮನಿಸ್ತಾ ಇದೆ. ಅವತ್ತು 20ನೇ ತಾರೀಕು 19ನೇ ತಾರೀಕು ಸಂಸತ್ನಲ್ಲಿ ಆಗಿದ್ದಂತಹ ಒಂದು ಪ್ರತಿಭಟನೆ, ಆ ಒಂದು ದರ್ಪ, ದೌರ್ಜನ್ಯ, ದಬ್ಬಾಳಿಕೆನೆಲ್ಲ ನೀವು ಸ್ವಲ್ಪ ಜನಕ್ಕೂ ಗೊತ್ತಿದೆ, ಮಾಧ್ಯಮದ ಎಷ್ಟೋ ಜನಕ್ಕೆ ಅದನ್ನ ಗೊತ್ತಿಲ್ಲ. ನಾವು ಏನು ಸಂವಿಧಾನ ಶಿಲ್ಪಿ ಅಂಬೇಡ್ಕರ್ ಅವರ ಒಂದು ಇದು ವಿಷಯದಲ್ಲಿ ನಾವು ಪ್ರತಿಭಟನೆ ಮಾಡ್ಬೇಕಾದ್ರೆ ನಮ್ಮ ವಿರೋಧ ಪಕ್ಷದ ನಾಯಕರಾದಂತಹ ರಾಹುಲ್ ಗಾಂಧಿ ಸರ್, ನಮ್ಮ ನಾಯಕರು ಮತ್ತು LOP ವಿರೋಧ ಪಕ್ಷದ ನಾಯಕರಾದಂತಹ ರಾಹುಲ್ ಗಾಂಧಿ ಅವರಿಗೆ ಸಂಸತ್ ಪ್ರವೇಶವನ್ನ ಅಡ್ಡಗಾಲನ್ನ ಅಡ್ಡವಾಗಿ ನಿಲ್ಲಿಸಿ ಅವ್ರನ್ನ ತಡೆ ಒಡ್ಡಿದ್ದಾರೆ. ಅದು ಒಂದು ನಾನು ಮಾಧ್ಯಮ ಮುಖಾಂತರ ಹೇಳಿಕ್ ಬಂದಿದ್ದೀನಿ. ಜೊತೆಗೆ ಏನವರು ಅಮಿತ್ ಶಾ ಅವರು ಒಂದು ಖಂಡನೀಯ ಒಂದು ಹೇಳಿಕೆಯನ್ನ ಕೊಟ್ಟಿದ್ದಾರೆ ಸಂವಿಧಾನ ಶಿಲ್ಪಿ ಅಂಬೇಡ್ಕರ್ ಅವರ ಬಗ್ಗೆ. ನಾವೆಲ್ಲ ನಮ್ಮ ಕಾಂಗ್ರೆಸ್ ಪಕ್ಷ ಆಗಿರ್ಬೋದು, ಇಡೀ ಸಾರ್ವಜನಿಕರು ಇದನ್ನ ಖಂಡಿಸ್ತೀವಿ. ಅದನ್ನ ಜೊತೆಗೆ ನಾವೆಲ್ಲ ಹಕ್ಕೊತ್ತಾಯ ಮಾಡೋದೇನಂತ ಹೇಳಿದ್ರೆ, ಕೇಂದ್ರ ಸರ್ಕಾರದ ಮುಖ್ಯ ಪ್ರಧಾನಮಂತ್ರಿಗಳು ಈ ಕೂಡಲೇ ಅವರ ರಾಜೀನಾಮೆಯನ್ನ ಪಡೀಬೇಕು. ಜೊತೆಗೆ ನಾನು ಮಾಧ್ಯಮ ಮುಖಾಂತರ ಕೇಳಿದು, ಕನಿಷ್ಠ ಪಕ್ಷ ಒಂದು ಕ್ಷಮೆ ಕೇಳೋದಾಗ್ಲಿ, ಒಂದು ಅದಕ್ಕೆ ಒಂದು ವಿವರಣೆ ಕೊಡೋದಾಗ್ಲಿ ಮಾಡ್ಲಿಲ್ಲ ಮಾನ್ಯ ಕೇಂದ್ರ ಸಚಿವರು ಅನ್ನೋದು.